Shivamogga, Davanagere ಮತ್ತು ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಮಿತ್ತ ವತಿಯಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು. ಬೆಳಕಿನ ಹಬ್ಬ ದೀಪಾವಳಿಯು ನಿಮ್ಮ ಬಾಳಲ್ಲಿ ಶಾಂತಿ, ಸಮೃದ್ಧಿ, ಸಂತೋಷ ತರಲಿ. ಬನ್ನಿ, ದೀಪಾವಳಿ ಹಬ್ಬದ ಸಡಗರವನ್ನ ನಂದಿನಿ ಸಿಹಿ ಉತ್ಪನ್ನಗಳೊಂದಿಗೆ ಆಚರಿಸೋಣ. ಶುಭ ಕೋರುವವರು ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರುಗಳು, ವ್ಯವಸ್ಥಾಪಕ ನಿರ್ದೇಶಕರು, ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗ. Don't forget to post your look. The fusion contest is heating up. Have you shared your entry yet? Style click post tag at Srinidhi Silks. Let the world see your creative spark. Time is running out. Srinidhi Silks and Textiles, T. Seenappa Shetty Circle, Nehru Road, Shivamogga. Contact us triple eight four five double seven two double zero or zero eight one eight two two seven two nine three nine. ಕಳೆದ ಒಂದು ವಾರದಿಂದ RSS ಬಗ್ಗೆ ಚರ್ಚೆ ನಡೀತಾ ಇದೆ. RSS ಶಾಖೆಗಳ ಮೇಲೆ ನಿರ್ಬಂಧ ಹೇರುವ ಪ್ರಯತ್ನ ನಡೀತಾ ಇದೆ. RSS ಹೆಸರನ್ನ ಹೇಳಲು ಧೈರ್ಯವಿಲ್ಲದೆ ಸಂಘ ಸಂಸ್ಥೆಗಳು ಎಂದು ಹೇಳ್ತಾ ಇದ್ದಾರೆ. ಸರ್ಕಾರಿ ಜಾಗಗಳಲ್ಲಿ ಕಾರ್ಯಕ್ರಮ ನಡೆಸಬಾರದು, ಕಾರ್ಯಕ್ರಮ ನಡೆಸಲು ಅನುಮತಿ ಪಡೆಯಬೇಕೆಂದು ಜಗದೀಶ್ Shettar ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಆದೇಶ ತಂದಿದ್ದಾರೆ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಹಿಂದೆ ಸರ್ಕಾರಿ ಶಾಲಾ ಆವರಣದಲ್ಲಿ ಯಾರೋ ಕೋಳಿ ಕುರಿಗಳನ್ನ ಕತ್ತರಿಸಿ ಅಡುಗೆ ಮಾಡಿದ್ದ ಘಟನೆ ನಡೆದಿತ್ತು. ಮುಂದೆ ಈ ರೀತಿ ಆಗಬಾರದು ಎನ್ನುವ ಉದ್ದೇಶದಿಂದ ಸರ್ಕಾರಿ ಜಾಗಗಳಲ್ಲಿ ಕಾರ್ಯಕ್ರಮ ನಡೆಸಲು ಅನುಮತಿ ಪಡೆಯಬೇಕೆಂದು ಆದೇಶವನ್ನ ಅಂದಿನ ಸಿಎಂ ಜಗದೀಶ್ Shettar ತಂದಿದ್ರು. ಇದನ್ನೇ ನೆಪ ಮಾಡಿಕೊಂಡು ನೂರನೇ ವಸಂತ ಆಚರಿಸಿಕೊಳ್ಳುತ್ತಿರುವಂತಹ RSS ಶಾಖೆಗಳ ಮೇಲೆ ದುರುದ್ದೇಶದಿಂದ ನಿಯಂತ್ರಣ ತರುವ ಪ್ರಯತ್ನ ಮಾಡ್ತಿದ್ದಾರೆ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದರು. ಶಿವಮೊಗ್ಗದಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಬಿವೈ ರಾಘವೇಂದ್ರ, ಖರ್ಗೆಯವರ ಕ್ಷೇತ್ರ ಚಿತ್ತಾಪುರದಲ್ಲಿ RSS ಪಥಸಂಚಲನ ಕಾರ್ಯಕ್ರಮಕ್ಕೆ ಅನುಮತಿ ಕೊಡಲು ಕಚೇರಿಗಳನ್ನು ಅಲೆಯುವಂತೆ ಮಾಡಿದ್ದಾರೆ. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ RSS ಆಸ್ತಿಗಳ ಬಗ್ಗೆ ಮಾಹಿತಿ ಪಡೆಯಲು ಮುಂದಾಗಿದ್ದಾರೆ. ಯಾರ ತಲೆ ಹೊಡೆದು ಸಂಘ ಹೆಸರು ಮಾಡಿಲ್ಲ. ಪ್ರಿಯಾಂಕ್ ಖರ್ಗೆರವರು ಮಾಡುತ್ತಿರುವ ಪ್ರಯತ್ನಕ್ಕೆ ಅವರ ಪಕ್ಷದ ಸಚಿವರೇ ಸಾಥ್ ಕೊಡ್ತಾ ಇಲ್ಲ ಎಂದು ಮಲ್ಲಿಕಾರ್ಜುನ್ ಖರ್ಗೆ ಡಿಸಿಎಂ ಬಳಿ ಹೇಳಿಕೊಂಡಿದ್ದಾರೆ ಎಂದು ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಹೀಗೆ ಮುಂದುವರೆದರೆ ಕಾಂಗ್ರೆಸ್ ಪಕ್ಷಕ್ಕೆ ಕೊನೆ ಮೊಳೆ ಹೊಡೆಯುವ ಕೆಲಸ ಪ್ರಿಯಾಂಕ್ ಖರ್ಗೆ ಅವರಿಂದಲೇ ನಡೆಯಲಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದರು.
ಒಂದು ವಾರದಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಹಗುರವಾಗಿ ಮಾತಾಡುವಂತ ಪ್ರಯತ್ನ, ನಮ್ಮ ಆರ್ ಎಸ್ ಎಸ್ನ ಶಾಖೆಗಳು ಏನು ನಡೀತಾ ಇದೆ ಅಲ್ಲಿ ನಿರ್ಬಂಧ ಹೇರುವಂತ ಒಂದು ಪ್ರಯತ್ನ ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡಬಾರ್ದು ಅಂತೇಳಿ.
ಇವ್ರಿಗೆ ನೇರವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಹೇಳಕ್ಕೆ ತಾಕತ್ತಿಲ್ಲದೆ ಎಲ್ಲ ಸಂಘ ಸಂಸ್ಥೆಗಳು ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ನಿನ್ನೆ ಗೌರವಾನ್ವಿತ ಸಿದ್ದರಾಮಯ್ಯವರು ಹೇಳ್ತಾ ಇದ್ರು, ಜಗದೀಶ್ Shettar ಅವತ್ತು ಆದೇಶವನ್ನ ಮಾಡಿದ್ರು ಅಂತ ಹೇಳಿ. ಅವತ್ತು ಅವತ್ತಿನ ಮುಖ್ಯಮಂತ್ರಿ ಜಗದೀಶ್ Shettar ಮಾಡ್ಲಿಕ್ಕೆ ಕಾರಣ ಯಾವುದೋ ಒಂದು ಶಾಲೆ ಕಾಲೇಜಲ್ಲಿ ಕೋಳಿ ಕುರಿ ಕಡಿದು ಮದುವೆ ಮುಂಜೆ ಮಾಡಿದಂತ ಒಂದು ಉದಾಹರಣೆಯನ್ನ ಕಣ್ಮುಂದಿಟ್ಕೊಂಡು ಆ ಒಂದು ಚೌಕಟ್ಟಲ್ಲಿ ಮಾಡಿದ್ರೆ ಹೊರತು, ಈಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರನೇ ವರ್ಷದ ಶತಮಾನೋತ್ಸವ ಆಚರಣೆ ಮಾಡ್ತಿರೋದು ಈ ಸಂದರ್ಭದಲ್ಲಿ ದುರುದ್ದೇಶ ಪೂರ್ವಕವಾಗಿ ಅದರ ಹೆಸರನ್ನ ಹೇಳದೆ ಈ ರೀತಿಯಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಚಿತ್ತಾಪುರ ಖರ್ಗೆ ಅವರ ಕಾನ್ಸ್ಟಿಟ್ಯೂಯೆನ್ಸಿ ನಿನ್ನೆಯಿಂದ ಆಫೀಸಿಗೆ ಅಲ್ಲಿ ಅಲಿಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇನೋ ಹನ್ನೆರಡು ಪಾಯಿಂಟ್ ಕ್ಲಾರಿಫಿಕೇಶನ್ ಅಂತೆ ಕೊಟ್ಟಾಗಿದೆ. ಏನು ಇವ್ರು ಜೀತದಾಳುಗಳ ಇವರು? ಇವತ್ತು ಇನ್ನೊಂದು ಹೆಜ್ಜೆ ಮುಂದೋಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆಸ್ತಿಗಳನ್ನ ಟ್ಯಾಬ್ಲೇಷನ್ ಮಾಡ್ತೀನಿ ಅಂತ ಹೇಳಿ ಅದು ಕೂಡ ಪೇಪರ್ ಬಂದಿದೆ. ಯಾರದೇ ತಲೆ ಒಡೆದು ಆ ರೀತಿಯಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಂಸ್ಥೆ ತನ್ನ ಒಂದು ವಿಚಾರ ಇರ್ಬೋದು, ತನ್ನ ಬೌದ್ಧಿಕ ವಿಚಾರಗಳಿರ್ಬೋದು ಮತ್ತು ಅದರ ಶಕ್ತಿಗಳನ್ನ ವೃದ್ಧಿಸುವಂತ ಕೆಲಸವನ್ನೇನು ಮಾಡಿಲ್ಲ. ಹಾಗಾಗಿ ಈ ರೀತಿಯ ಹಗುರವ ಮಾತಾಡಿ ಮತ್ತೆ ನಿಮ್ಮ ಪಕ್ಷದಲ್ಲೇ ಚರ್ಚೆ ಆಗಿದೆ, ಪತ್ರಿಕೆಲ್ಲ ನೋಡಿದ್ದೀನಿ. ನಿಮ್ಮ ಪ್ರಿಯಾಂಕ ಖರ್ಗೆ ನಿಮ್ಮ ಒಂದು ಈ ಒಂದು ಪ್ರಯತ್ನಕ್ಕೆ ನಿಮ್ಮ ಸಾಥಿಗಳಾದಂಥ ಕ್ಯಾಬಿನೆಟ್ ಮಂತ್ರಿಗಳ ಸಾಥ್ ಕೊಟ್ಟಿಲ್ಲ ಅಂತೇಳಿ ನಿಮ್ಮ ತಂದೆ ಆ ನೋವನ್ನ ಡಿ ಸಿ ಎಂ ಮುಂಭಾಗದಲ್ಲಿ ಮುಂದೆ ಅವರು ಹೇಳ್ಕೊಂಡಿದ್ದಾರೆ ಅನ್ನೋದು ಕೂಡ ಈ ಪತ್ರಿಕೆಗಳನ್ನ ನೋಡಿ. ಎಷ್ಟು ನಿಜನ ಸುಳ್ಳು ನಂಗೆ ಗೊತ್ತಿಲ್ಲ, ಅದು ನಿಜ ಅಂತೂ ಹೌದು. ನಿಮ್ಮ ಪಕ್ಷದಲ್ಲೇ ಅವತ್ತು ಬೇರೆ ಬೇರೆ ರೀತಿಯಂತ ಮಾತುಗಳನ್ನ ನಾವು ಕೇಳ್ತಾ ಇದ್ದೀವಿ. ಹಾಗಾಗಿ ನಿಮ್ಮ ಕಾಂಗ್ರೆಸ್ಸಿನ ಒಂದು ಬೌದ್ಧಿಕ ಅಧಪತನಕ್ಕೆ ಇದೊಂದು ದೊಡ್ಡ ಒಂದು ಉದಾಹರಣೆ. ಇವತ್ತು ಗೌರವ ಸಿದ್ದರಾಮಯ್ಯನವರು ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಪ್ರಿಯಾಂಕ ಖರ್ಗೆ, ಮಲ್ಲಿಕಾರ್ಜುನ ಖರ್ಗೆ ಅವರ ಸುಪುತ್ರ ಪ್ರಿಯಾಂಕ ಖರ್ಗೆ ಅವರು ಎಲ್ಲಿ ಅವ್ರ ಮಾತಿಗೆ ನಾ ಬೆಲೆ ಕೊಡಲಿ, ನನ್ನ ಮುಖ್ಯಮಂತ್ರಿ ಸ್ಥಾನ ಎಲ್ಲ ಅಲ್ಲಾಡೋದು ಅಂತ ಹೇಳಿ ಪಾಪ ಅವರಿಗೆ, ಹರಿಪ್ರಸಾದ್ ಅವರಿಗೆ ದೊಡ್ಡ ದೊಡ್ಡ ಹೇಳಿಕೆಗಳನ್ನ ಕೊಟ್ಟು ಆದಷ್ಟು ಬೇಗ ನಾಳೆ ಆಗುವಂತ ಮಂತ್ರಿಮಂಡಲದ ಪುನರುಚ್ಚರಣೆ ರಚನೆಯಲ್ಲಿ ಎಲ್ಲಿ ತೂರ್ಕೊಬಹುದು ಅಂತೇಳಿ ಅವರಿಗೆ ಆತುರ ಅವರಿಗೆ. ಇನ್ನು ಕೆಲವು ಜನರಿಗೆ ಅವರ ಮಂತ್ರಿ ಸ್ಥಾನವನ್ನು ಉಳಿಸ್ಕೊಳಕ್ಕೋಸ್ಕರ ರಾಷ್ಟ್ರೀಯ ಅಧ್ಯಕ್ಷರ ಒಂದು ಆಶೀರ್ವಾದ ಬೇಕಾಗಿದೆ, ಅದು ಪ್ರಿಯಾಂಕಾ ಮುಖಾಂತರ ಮಾಡ್ಲಿಕ್ಕೆ ದೊಡ್ಡ ದೊಡ್ಡ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಜನ ನಗ್ತಾ ಇದ್ದಾರೆ. ಇವತ್ತು ಈ ರೀತಿಯಿಂದ ಅನೇಕ ಪ್ರಯತ್ನಗಳನ್ನ ಮಾಡಿ ಈಗಾಗಲೇ ದೇಶದಲ್ಲಿ ಎಲ್ಲ ಒಂದು ಎರಡು ರಾಜ್ಯದಲ್ಲಿ ನೀವು ಉಳ್ಕೊಂಡಿದ್ದೀರಿ. ಇದೇ ತಪ್ಪನ್ನು ನೀವು ಮಾಡ್ಕೊಂತ ಹೋದ್ರೆ ಕೊನೆ ಮಳೆಯನ್ನ ಹೊಡೆಯುವಂತ ಕೆಲಸ ರಾಷ್ಟ್ರೀಯ ಅಧ್ಯಕ್ಷರ ಮಗ ಪ್ರಿಯಾಂಕಾ ಮುಖಾಂತರ ಇದಾಗುತ್ತೆ ಅಂತ ನಾನು ಹೇಳ್ತೀನಿ.